ಹಲೋ, ಹಾಯ್, ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ. I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವನ್ ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶೋಭಾ ವೆಂಕಟ್. ಸೊ ಎಲ್ಲರಿಗೂ ಕೂಡ, ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ಹಾಗೆ ಅಕ್ಕ ತಂಗಿಯಂದ್ರಿಗೆ ರಕ್ಷಾಬಂಧನದ ಶುಭಾಶಯಗಳು. ಹೌದು, ನಾವು ರಕ್ಷಾಬಂಧನ ನಾವು ಹುಟ್ಟಿತಾವಿಂದನೂ ನೋಡ್ತಾ ಇದ್ದೀವಿ. ಹಾಗೆ ನಮ್ಮ ಅಣ್ಣ ತಮ್ಮಂದರಿಗೆ Rakhi ಕಟ್ತಾ ಇದ್ದೀವಿ. ಆಯುಷು ಅಭಿವೃದ್ಧಿ ಕೊಡಲಿ ಭಗವಂತ ಅಂತ ಕೇಳ್ತಾನೆ ಇದ್ದೀವಿ. ಆದರೆ ರಕ್ಷಾಬಂಧನ ಹೇಗೆ ಪ್ರಾರಂಭವಾಯಿತು, ಈ ಪವಿತ್ರ ಹಬ್ಬದ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ ಅಲ್ಲ, ಬನ್ನಿ. ರಕ್ಷಾಬಂಧನವು ಸಹೋದರ ಸಹೋದರಿಯರ ನಡುವಿನ ಅವಿನಾಭಾವ ಬಂಧದ ಸಂಕೇತ ಎಂದು ಹೇಳಬಹುದು. ಈ ಹಬ್ಬವು ಪ್ರೀತಿ, ವಿಶ್ವಾಸ ಮತ್ತು ರಕ್ಷಣೆಯನ್ನು ಸಂಕೇತಿಸುತ್ತದೆ ಮತ್ತು ಇಂದಿಗೂ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಮುಖ ಪಾತ್ರದಲ್ಲಿರುತ್ತದೆ ಎಂದು ಹೇಳಬಹುದು. ಆದರೆ ಈ ಹಬ್ಬವು ಯಾವ್ಯಾವಾಗ ಹೇಗೆ ಪ್ರಾರಂಭವಾಯಿತು ಎಂದು ತಿಳಿಸೋಣ. ಶ್ರಾವಣ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುವ ರಕ್ಷಾಬಂಧನ ಹಬ್ಬವು ಸಹೋದರ ಸಹೋದರಿಯರ ನಡುವಿನ ಪವಿತ್ರ ಬಂಧದ ಸಂಕೇತವೆಂದು ಆಚರಿಸಲಾಗುತ್ತದೆ. ಈ ಹಬ್ಬವು ಕೇವಲ ಒಂದು ದಾರದ ಬಂಧವಲ್ಲ, ಬದಲಾಗಿ ಪ್ರೀತಿ, ವಿಶ್ವಾಸ ಮತ್ತು ಗೌರವದ ಅವಿನಾಭಾವ ಬಂಧವಾಗಿದೆ. ಶತಮಾನಗಳಿಂದ ಅಂದಿಕೊಂಡದ್ದು ಬಂದಿರುವ ಹೀಗೆ ಈ ಸಂಪ್ರದಾಯವು ಇನ್ನು ಭಾರತೀಯ ಸಂಸ್ಕೃತಿಯ ಪ್ರಮುಖ ಪಾತ್ರವಾಗಿದೆ. ಆದರೆ ಈ ಹಬ್ಬವು ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತೆನ್ನುವುದೇ ತಿಳಿಯುವುದು ಸ್ವಲ್ಪ ಕಷ್ಟ ಎಂದು ಹೇಳಬಹುದು. ಆದರೆ ಪುರಾಣದ ಒಂದು ಕಥೆಯ ಪ್ರಕಾರ ಒಮ್ಮೆ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಭೀಕರ ಯುದ್ಧ ನಡೆಯುತ್ತಿತ್ತು. ರಾಕ್ಷಸ ಶಕ್ತಿ ಹೆಚ್ಚುತ್ತಿತ್ತು. ಇದರಿಂದಾಗಿ ದೇವತೆಗಳು ಸೋಲನ್ನು ಅನುಭವಿಸುತ್ತಿದ್ದರು. ದೇವರಾಜ ಇಂದ್ರನು ಭಯಭೀತನಾಗಿ ಗುರು ಬೃಹಸ್ಪತಿಯ ಬಳಿ ಹೋದರು. ನಂತರ ಇಂದ್ರಾಣಿ ಅಂದರೆ ಇಂದ್ರನ ಪತ್ನಿ ಇಂದ್ರನನ್ನು ರಕ್ಷಿಸಲು ಮಂತ್ರಗಳನ್ನು ಹೇಳಿ ಪವಿತ್ರಗೊಳಿಸಿದ ನಂತರ ಅವರ ಕೈಗೆ ರೇಷ್ಮೆ ದಾರವನ್ನು ಕಟ್ಟಿದರು. ಈ ದಾರದ ಪರಿಣಾಮದಿಂದ ಇಂದ್ರರು ಯುದ್ಧದಲ್ಲಿ ರಾಕ್ಷಸರನ್ನು ಸೋಲಿಸಿ ಗೆದ್ದರು ಎಂದು ಹೇಳಲಾಗುವುದು. ಹಾಗೆ ವಾಮನ ಅವತಾರ ಮತ್ತು ರಾಜ ಬಲಿಯ ಕತೆ ಕೂಡ ಇದೆ. ಭಾಗವತ ಪುರಾಣದಲ್ಲಿ ಇದೊಂದು ಕತೆ ಇದೆ. ವಿಷ್ಣು ವಾಮನ ಅವತಾರವನ್ನು ತೆಗೆದುಕೊಂಡು ರಾಜ ಬಾಲಿಯಿಂದ 3 ಹೆಜ್ಜೆ ಭೂಮಿಯನ್ನು ಕೇಳಿದನು. ರಾಜ ಬಾಲಿ ಅವನಿಗೆ 3 ಲೋಕಗಳನ್ನು ದಾನ ಮಾಡಿದನು. ನಂತರ ವಿಷ್ಣು ಅವನನ್ನು ಪಾತಾಳ ಲೋಕದ ರಾಜನನ್ನಾಗಿ ಮಾಡಿದನು. ರಾಜ ಬಲಿಯು ಶಕ್ತಿಯಿಂದ ಮೆಚ್ಚಿದ ವಿಷ್ಣು ಅವನೊಂದಿಗೆ ಪಾತಾಳ ಲೋಕದಲ್ಲಿ ವಾಸಿಸಲು ಪ್ರಾರಂಭಿಸಿದನು. ಇಂದು ಲಕ್ಷ್ಮೀ ದೇವಿಯನ್ನು ಚಿಂತೆಗೀಡು ಮಾಡಿತು. ಅವಳು ಸಾಮಾನ್ಯ ಮಹಿಳೆಯ ರೂಪವನ್ನು ಧರಿಸಿ ರಾಜ ಬಲಿಗೆ Rakhi ಕಟ್ಟಿ ಅವನನ್ನು ತನ್ನ ಸಹೋದರನನ್ನಾಗಿ ಮಾಡಿದರು. ಪ್ರತಿಯಾಗಿ ಅವರು ರಾಜಬಲಿಯನ್ನು ವಿಷ್ಣುವನ್ನು ನನ್ನೊಂದಿಗೆ ವೈಕುಂಠಕ್ಕೆ ಕಳುಹಿಸಿಕೊಡುವುದಾಗಿ ಭರವಸೆ ನೀಡಬೇಕೆಂದು ಕೇಳಿದಳು. ರಾಜಬಲಿ ಆ ವಾಗ್ದಾನವನ್ನು ಪಾಲಿಸಿದನು ಮತ್ತು ವಿಷ್ಣುವನ್ನು ಹೋಗಲು ಬಿಟ್ಟರು. ಹೀಗಾಗಿ ರಕ್ಷಾಬಂಧನವು ಸಹೋದರ ಸಹೋದರಿಯರ ಸಂಬಂಧದ ಸಂಕೇತವಾಗಿದೆ ಎಂದು ಹೇಳಬಹುದು. ಪುರಾಣದ ಪ್ರಕಾರ ಮಹಾಭಾರತದ ಸಂದರ್ಭದಲ್ಲಿ ಶ್ರೀಕೃಷ್ಣನಿಗೆ ಅಕಸ್ಮಾತಾಗಿ ತನ್ನ ಬೆರಳು ಸುದರ್ಶನ ಚಕ್ರದಿಂದ ಕತ್ತರಿಸಿದಾಗ ಪಾಂಡವರ ಪತ್ನಿ ದ್ರೌಪದಿ ಶ್ರೀಕೃಷ್ಣನ ನೋಡಿ ತಕ್ಷಣ ತನ್ನ ವಸ್ತ್ರದ ಒಂದು ತುಂಡನ್ನು ಕತ್ತರಿಸಿ ಆ ಬೆರಳಿಗೆ ಕಟ್ಟುತ್ತಾರೆ. ಅದನ್ನೇ ರಕ್ಷೆ ಎಂದು ಹೇಳಲಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣನು ದುಷ್ಟರಿಂದ ನಿನ್ನನ್ನು ರಕ್ಷಣೆ ಮಾಡುತ್ತೇನೆ ಎಂದು ಭರವಸೆಯನ್ನು ನೀಡುತ್ತಾರೆ. ನಂತರದ ದಿನಗಳಲ್ಲಿ ಕೌರವರ ವಿರುದ್ಧ ಪಗಡೆಯಾಟದಲ್ಲಿ ಪಾಂಡವರು ಸೋತಾಗ ಕೌರವರು ದ್ರೌಪದಿಯ ವಸ್ತ್ರಾಪಹರಣ ಮಾಡಲು ಮುಂದಾದ ಸಂದರ್ಭದಲ್ಲಿ ಸೀರೆಯನ್ನು ಎಷ್ಟು ಎಳೆದರೂ ಮುಗಿಯದ ಹಾಗೆ ಮಾಡಿ ಶ್ರೀಕೃಷ್ಣನು ತನ್ನ ಮಾತಿನಂತೆ ದ್ರೌಪದಿಯನ್ನು ರಕ್ಷಣೆ ಮಾಡುತ್ತಾರೆ. ಇದೇ ಮುಂದೆ ಅಣ್ಣ ತಂಗಿಯರ ಹಬ್ಬ ರಕ್ಷಾಬಂಧನವಾಗಿ ಆಚರಿಸಲಾಗುತ್ತಿದೆ ಎಂದು ಹೇಳಲಾಗುತ್ತದೆ. ಹೀಗೆ ಶ್ರೀ ರಕ್ಷೆಯನ್ನು ನೀಡುವ ರಕ್ಷಾಬಂಧನ ಅಣ್ಣ ತಂಗಿಯ ಅನುಬಂಧಕ್ಕೆ ಸಾಕ್ಷಿಯಾಗಿ ಎಷ್ಟೋ ಕಥೆಗಳು ನಿಂತಿದೆ ಎಂದು ಹೇಳಬಹುದು. ರಕ್ಷಾಬಂಧನಕ್ಕೆ ಭಾರತದಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ರಕ್ಷಾಬಂಧನ ಸಮೀಪಿಸುತ್ತಿದ್ದಂತೆ ಎಲ್ಲಿಲ್ಲದ ಸಂಭ್ರಮ. ರಕ್ಷಾಬಂಧನ ಹಿಂದೂಗಳ ಹಬ್ಬಗಳಲ್ಲಿ ಒಂದು. ಸಹೋದರರ ಸಹೋದರಿಯರ ಪ್ರೀತಿ, ವಾತ್ಸಲ್ಯ ಹಾಗೂ ರಕ್ಷಣೆಯ ಸಂಕೇತವಾಗಿದೆ. ದೇಶಾದ್ಯಂತ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ರಕ್ಷಾಬಂಧನವನ್ನು Rakhi ಎಂದು ಕರೆಯುತ್ತಾರೆ. ಅಣ್ಣ ತಂಗಿಯ ಕೈಗೆ ರಾಖಿಯನ್ನು ಕಟ್ಟಿ ಸದಾ ನಿನ್ನ ರಕ್ಷಣೆಗೆ ನಾನಿರುವೆ ಎಂದು ಸಾರುವುದು ರಕ್ಷಾಬಂಧನದ ಹಬ್ಬದ ವಿಶೇಷ. ಹಾಗೆಯೇ ತಂಗಿಯು ಅಣ್ಣನ ಕೈಗೆ ರಕ್ಷಾಬಂಧನವನ್ನು ಕಟ್ಟಿ ಅಣ್ಣನಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಇದು ಒಂದು ಪದ್ಧತಿ ಎಂದು ಕೂಡ ಹೇಳಬಹುದು. ಹಾಗೆಯೇ ಇಬ್ಬರು ಪರಸ್ಪರ ಉಡುಗೊರೆಯನ್ನು ನೀಡುತ್ತಾರೆ. ರಕ್ಷಾಬಂಧನ ಎಂದರೆ ರಕ್ಷೆ ಎಂದರೆ ರಕ್ಷಣೆ ಹಾಗೂ ಬಂಧನ ಎಂದರೆ ಸಂಬಂಧ ಎಂಬ ಅರ್ಥವನ್ನು ನೀಡುತ್ತದೆ. ರಕ್ಷಾಬಂಧನವನ್ನು ರೇಷ್ಮೆ ದಾರದಿಂದ ಮಾಡಲಾಗುತ್ತದೆ. ರಕ್ಷಾಬಂಧನ ಬಂತೆಂದರೆ ಸಾಕು, ಎಲ್ಲ ಅಂಗಡಿಗಳಲ್ಲಿ ರಕ್ಷೆಗಳಂತೆ ಹಬ್ಬ ಎನ್ನಬಹುದು. ಬಣ್ಣ ಬಣ್ಣದ ಬಗೆ ಬಗೆಯ ರಕ್ಷಾಬಂಧನಗಳು ಕಾಣಿಸಬಹುದು. ಈ ಸಮಯದಲ್ಲಿ ರಕ್ಷಾಬಂಧನಕ್ಕೆ ಎಲ್ಲಿಲ್ಲದ ಬೇಡಿಕೆ. ರಕ್ಷಾಬಂಧನ ಮುಗಿದ ನಂತರವೂ ರಕ್ಷೆ ಕಟ್ಟಿಸಿಕೊಳ್ಳುವುದು ಮುಗಿಯುವುದಿಲ್ಲ. ಎಲ್ಲರ ಕೈಯಲ್ಲೂ ರಕ್ಷಾಬಂಧನ ರಾರಾಜಿಸುತ್ತದೆ. ಈ ರಕ್ಷಾಬಂಧನಕ್ಕೆ ಅದರದೇ ಆದ ಇತಿಹಾಸವೂ ಇದೆ.
ಅಣ್ಣ ತಂಗಿ ಸಂಬಂಧ ಎಂದರೆ ಅದು ಏಳೇಳು ಜನ್ಮದಲ್ಲಿಯೂ ಬಿಡಿಸಲಾಗದ ಅನುಬಂಧ. ಮನೆಯ ಒಳಗಡೆ ಎಷ್ಟು ಜಗಳವಾಡಿದರೂ ಅಣ್ಣ ತಂಗಿಯ ಸಂಬಂಧವನ್ನು ವ್ಯಾಖ್ಯಾನಿಸಲು ಸಾಧ್ಯವಿಲ್ಲ. ಒಬ್ಬ ಅಣ್ಣ ತಂಗಿಗೆ ಎಲ್ಲ ರೀತಿಯಲ್ಲೂ ಸುರಕ್ಷತೆಯನ್ನು ಕೊಡುತ್ತೇನೆ ಎಂದು ಹೇಳಬಹುದು. ಇಂತಹ ಪವಿತ್ರವಾದ ಬಂಧದಿಂದ ಕೂಡಿರುವವರೇ ಅಣ್ಣ ತಂಗಿಯ ವಾತ್ಸಲ್ಯ ಎಂದು ಹೇಳಬಹುದು. ಅಣ್ಣ ತಂಗಿಯ ಬಾಳಿನಲ್ಲಿ ಶ್ರೀರಕ್ಷೆಯಾಗಿ ಸದಾ ಅವಳ ರಕ್ಷಣೆಗೆ ನಿಲ್ಲುವವರೇ ಅಣ್ಣ ತಮ್ಮಂದಿರು. ಇಂತಹ ರಕ್ಷಣೆಯು ಪ್ರತೀಕವಾಗಿ ಆಚರಣೆಯಲ್ಲಿರುವ Rakhi ಹಬ್ಬ ಎಂದು ಹೇಳಬಹುದು. ಇನ್ನು ಪ್ರತಿ ವರ್ಷ ನೀವು ಆಗಸ್ಟ್ ತಿಂಗಳು ಬಂದರೆ ಸಾಕು, ರಕ್ಷಾಬಂಧನ ಹಬ್ಬ ಬರಲಿ, ನನ್ನ ಅಣ್ಣ ತಮ್ಮಂದಿರಿಗೆ Rakhi ಕಟ್ಟಬೇಕು ಎಂದು ಕಾಯ್ತಾ ಇರ್ತೀರ. ಹಾಗೆ ಸಾಂಪ್ರದಾಯಿಕವಾಗಿ ಹಿಂದೂ ಹಬ್ಬ ರಕ್ಷಾಬಂಧನ ರಕ್ಷಣೆಯ ಗಂಟು ಸುಮಾರು 6000 ವರ್ಷಗಳ ಹಿಂದೆ ಸಿಂಧೂ ಕಣಿವೆ ನಾಗರಿಕತೆಯ ಅವಧಿಯಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು ಎಂದು ಹೇಳಬಹುದು. ರಕ್ಷಾಬಂಧನದ ಮತ್ತೊಂದು ಕತೆ ಕೂಡ ಇದೆ. ನೊಬೆಲ್ ಪ್ರಶಸ್ತಿ ವಿಜೇತ ರವೀಂದ್ರನಾಥ್ ಟ್ಯಾಗೂರ್ ಅವರ ಬಂಗಾಳ ವಿಭಜನೆಯ ಸಮಯದಲ್ಲಿ 1905ರ ಸಾಮೂಹಿಕ ರಕ್ಷಾಬಂಧನ ಆಚರಣೆಯನ್ನು ಪ್ರಾರಂಭಿಸಿದರು. ಇದರಲ್ಲಿ ಅವರು ಹಿಂದೂ ಮತ್ತು ಮುಸ್ಲಿಂ ಮಹಿಳೆಯರು ಇತರ ಜಾಲದ ಪುರುಷರಿಗೆ Rakhi ಕಟ್ಟಲು ಮತ್ತು ಅವರನ್ನು ಸಹೋದರರನ್ನಾಗಿ ಮಾಡಲು ಪ್ರೇರೇಪಿಸಿದರು ಎಂದು, ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವಿನ ಅಂತರವನ್ನು ಕಡಿಮೆ ಮಾಡಲು ಬ್ರಿಟಿಷ್ ಪ್ರಯತ್ನಗಳನ್ನು ಎದುರಿಸುವುದು ಈ ಚಟುವಟಿಕೆಯ ಉದ್ದೇಶವಾಗಿತ್ತು ಎಂದು ನೊಬೆಲ್ ಪ್ರಶಸ್ತಿ ವಿಜೇತ ರವೀಂದ್ರನಾಥ್ ಟ್ಯಾಗೂರ್ ಅವರು ಹೇಳಿದ್ದರು. ಹೀಗೆ ರಕ್ಷಾಬಂಧನದ ಎಷ್ಟೊಂದು ಐತಿಹಾಸಿಕ ಪೌರಾಣಿಕವಾದ ಕಥೆಗಳು ಇದೆ. ಏನೇ ಆಗಲಿ, ನಮ್ಮ ಅಣ್ಣ ತಮ್ಮಂದಿರಿಗೆ ರಕ್ಷಾಬಂಧನದ ಶುಭಾಶಯಗಳು. ಈ ರಕ್ಷಾಬಂಧನದ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.